ಇದು ನಾಲ್ಕನೇ ಚಕ್ರ ಅನಾಹತ ಚಕ್ರ. ಇಲ್ಲೂ ಕೂಡ ಎರಡು ಪದಗಳಿದೆ, ಆ ಪ್ಲಸ್ ಆಹತ, ಅನಾಹತ. ಆಹತ ಅಂದ್ರೆ ಶಬ್ದ, ಅನಾಹತ ಅಂದ್ರೆ ನಿಶ್ಶಬ್ದ. ಆದರೆ ಈ ಒಂದು ಚಕ್ರದ ಸ್ಥಿತಿಯಲ್ಲಿ ಕರ್ಮಗಳು ಇರೋದಿಲ್ಲ ಅನ್ನೋದನ್ನ ಇಲ್ಲಿ ನಮ್ಗೆ ಅರ್ಥ ಮಾಡಿಸ್ತಾ ಇದ್ದಾರೆ. ನೋಡಿ ಮಾಸ್ಟರ್ಸ್, ಇಲ್ಲಿ ಯಾಕೆ ಕರ್ಮಗಳು ಇರೋದಿಲ್ಲ ಅಂತಂದ್ರೆ ಈ ಒಂದು ಚಕ್ರದ ಸ್ಥಿತಿಯಲ್ಲಿ ಈ ಒಂದು ಚಕ್ರದ ಸ್ಥಿತಿಗೆ ನಾವು ಪರಿಪಕ್ವತೆಯನ್ನ ಪಡ್ಕೊಂಡಾಗ ನಮ್ಮ ಸ್ಥಿತಿ ಹೇಗಿರುತ್ತೆ ಅಂತಂದ್ರೆ ಮೌನವನ್ನ ಬಯಸ್ತಾ ಇರುತ್ತೆ. ಸೈಲೆನ್ಸ್, ಸೈಲೆನ್ಸ್, ಸೈಲೆನ್ಸ್ ಇದನ್ನ ಬಯಸ್ತಾ ಇರುತ್ತೆ ನಮ್ಮ ಆತ್ಮ. ಸೊ ಆ ಒಂದು ಸೈಲೆನ್ಸ್, ಮೌನ ಅನ್ನುವಂಥದ್ರನ್ನ ಬೇಕು ಅಂತ ಅನ್ಕೊಳ್ಳೋದ್ರಿಂದ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಆರ್ಭಟ ಇರೋದಿಲ್ಲ. ಈ ಒಂದು ಅನಾಹತ ಚಕ್ರ ಅನ್ನುವಂಥದ್ದು ಕೆಳಗಿನ ಮೂರು ಚಕ್ರಗಳು ಮತ್ತೆ ಮೇಲೆ ಮೇಲಿನ ಕೆಳಗಿನ ಮೂರು ಸ್ಥಿತಿಗಳು ಮತ್ತೆ ಮೇಲಿನ ಮೂರು ಸ್ಥಿತಿಗಳಿಗೆ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಇದು ಎಲ್ಲದಕ್ಕೂ ಕೂಡ ಕೊಂಡಿಯಾಗಿ ಇರ್ತಕ್ಕಂಥದ್ದು. ಇದಕ್ಕೆ ಈ ಅನಾಹತ ಚಕ್ರದಲ್ಲಿ ಇರುವಂತವ್ರಿಗೆ ಈ ಕೆಳಗಿನ ಮೂರು ಚಕ್ರಗಳು ಏನೆಲ್ಲ ಇದೆ, ಆ ಮೂರು ಚಕ್ರಗಳಲ್ಲಿ ಇರ್ತಕ್ಕಂಥ ಆ ಗುಣಗಳು ಏನಿದೆ ಅವುಗಳನ್ನ ದಾಟುವಂತ ಒಂದು ಸ್ಥಿತಿ ಈ ಅನಾಹತ ಚಕ್ರದಲ್ಲಿ ಇರೋರ್ಗೆ ಇರುತ್ತೆ. ಅವ್ರು ಜಾಸ್ತಿ ಮಾತಾಡೋದಿಲ್ಲ, ಪ್ರತಿಯೊಂದನ್ನು ಕೂಡ ಕೂಲಾಗಿ ಸೈಲೆಂಟ್ ಆಗಿ ಗಮನಿಸ್ತಾ ಇರ್ತಾರೆ. ನಾವೆಲ್ಲರೂ ವಡ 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 ಅಂತ ಮಾತಾಡ್ತಾ ಇದ್ರೆ ಅವ್ರು ಸೈಲೆಂಟ್ ಆಗೇ ಇರ್ತಾರೆ. ಎಷ್ಟೋ ಕುಟುಂಬಗಳಲ್ಲಿ ಗಂಡ ಜಾಸ್ತಿ ಮಾತಾಡ್ತಾನೆ ಅಥವಾ ಹೆಂಡತಿ ಜಾಸ್ತಿ ಮಾತಾಡ್ತಾಳೆ. ಗಂಡ ಜಾಸ್ತಿ ಮಾತಾಡ್ತಾ ಇದ್ರೆ ಹೆಂಡತಿ ಸೈಲೆಂಟ್ ಆಗಿರ್ತಾಳೆ, ಅಥವಾ ಹೆಂಡತಿ ಜಾಸ್ತಿ ಮಾತಾಡ್ತಾ ಇದ್ರೆ ಗಂಡ ಸೈಲೆಂಟ್ ಆಗಿರ್ತಾನೆ. ಅವ್ರು ಇನ್ನೂ ಕೆಲವ್ರು ಮಾತಾಡ್ಬೇಕಾದ್ರೆ ಶಬ್ದ ಬಂದ್ಬಿಟ್ರೆ ಎಲ್ಲಿ ಏನಾಗ್ಬಿಡುತ್ತೋ ಅನ್ನೋ ಮಟ್ಟದಲ್ಲಿ ಸ ಅಷ್ಟು ಮೆತ್ತಗೆ ಮಾತಾಡುವಂಥದ್ದನ್ನು ಕೂಡ ನಾವು ನೋಡಿರ್ತೀವಿ ಮಾಸ್ಟರ್ಸ್. ಇದೆಲ್ಲವೂ ಕೂಡ ಅನಾಹತ ಚಕ್ರದ ಸ್ಥಿತಿಯಲ್ಲಿದ್ದಾಗ ಇರುವಂತದ್ದು. ಈ ಒಂದು ಸ್ಥಿತಿಯಲ್ಲಿ ಇದ್ದಾಗ ನಮ್ಗೆ ಈ ರೀತಿಯಾಗಿ ಇರುತ್ತೆ. ಸೊ ಈ ಅನಾಹತ ಚಕ್ರಕ್ಕೆ ಉದಾಹರಣೆಯಾಗಿ Patriji ರಮಣ ಮಹರ್ಷಿಯವರನ್ನ, ಮೆಹರ್ ಬಾಬಾರವರನ್ನ ಮತ್ತೆ ಮುಮ್ಮಿಡಿವರಂ ಬಾಲ ಯೋಗೀಶ್ವರರನ್ನ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಅವರನ್ನ ಅನಾಹತ ಚಕ್ರವರ್ತಿಗಳು ಅಂತ ಇಲ್ಲಿ Patriji ಹೆಸರಿಸಿದ್ದಾರೆ. ನೋಡಿ ಮಾಸ್ಟರ್ಸ್, ಇಲ್ಲಿ ರಮಣ ಮಹರ್ಷಿಯವರು ಜೀವನ ಪೂರ್ತಿ ಮೌನದಲ್ಲೇ ಇದ್ರು. ತುಂಬಾ ಕೆಲವೇ ಪದಗಳು, ಕೆಲವೇ ಸಂದರ್ಭಗಳಲ್ಲಿ ಕೆಲವೇ ವಾಕ್ಯಗಳನ್ನ ಅವರು ಮಾತಾಡಿರ್ತಕ್ಕಂಥದ್ದು. ಯಾರೇನೇ ಕೇಳಿದ್ರು ಸುಮ್ಮ ಇರಕ್ಕ ಸುಮ್ಮ ಇರಕ್ಕ ಅಂತ ಹೇಳ್ತಾ ಇದ್ದಿದ್ದು ರಮಣ ಮಹರ್ಷಿಯವರು. ಮತ್ ಮೆಹರ್ ಬಾಬಾ ಅವರು ನಲ್ವತ್ತು ವರ್ಷಗಳ ಕಾಲ ಮೌನದಲ್ಲಿ ಇದ್ದಿದ್ದು. ಮತ್ತೆ ಮುಮ್ಮಿಡಿವರಂ ಬಾಲಯೋಗೀಶ್ವರರು ಎಪ್ಪತ್ತೆರಡು ವರ್ಷಗಳ ಕಾಲ ಮೌನದಲ್ಲಿ ಇದ್ದಿದ್ದು. ಈ ರೀತಿಯಾಗಿ ಅವರು ಮೌನದಲ್ಲಿ ಇದ್ದುಕೊಂಡು ಆ ಎಲ್ಲವನ್ನು ಕೂಡ ಅವರು ಸಾಧನೆ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ನಮ್ಗೆ ನಮ್ಗೆಲ್ಲರಿಗೂ ಏನ್ ಗೊತ್ತಿರೋದು? ನಮ್ಗೆ ಗೊತ್ತಿರ್ತಕ್ಕಂಥ ಜ್ಞಾನವನ್ನ ಹಂಚ್ಬೇಕು, ನಮಗೆ ಗೊತ್ತಿರ್ತಕ್ಕಂಥ ಅನುಭವವನ್ನ ಎಲ್ಲರಿಗೂ ತಿಳಿಸ್ಬೇಕು. ಇದು ನಮ್ಮ ಕರ್ತವ್ಯ, ಇದು ನಮ್ಮ ಧರ್ಮ, ಇನ್ ಇದು ಪಿರಮಿಡ್ ಮಾಸ್ಟರ್ಸ್ ಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ. ಇಂತಹ ಒಂದು ಜವಾಬ್ದಾರಿಯನ್ನು ಹೊತ್ತಿರೋರು ಪಿರಮಿಡ್ ಮಾಸ್ಟರ್ಸ್ ಅಂತ ನಮ್ಗೆ ಗೊತ್ತಿದೆ ಅಲ್ವಾ? ಹಾಗಾದ್ರೆ ನಾವೆಲ್ಲರೂ ಇಲ್ಲಿ ಮಾತಾಡ್ತಾ ಇದ್ದೀವಿ, ಆದ್ರೆ ಇಲ್ಲಿ ಇವರು ಯೋಗಿಗಳೆಲ್ಲರೂ ಕೂಡ ಇವರು ಮೌನದಲ್ಲಿದ್ದಾರೆ. ಹಾಗಾದ್ರೆ ಮಾತಾಡೋರ್ಗು ಈ ಮೌನದಲ್ಲಿರುವಂತ ಯೋಗಿಗಳನ್ನ ಹೇಗೆ ಅರ್ಥ ಮಾಡ್ಕೋಬೇಕು ಮತ್ತೆ ಪ್ರಶ್ನೆ ಬರುತ್ತಲ್ವಾ? ಎಸ್ ಮಾಸ್ಟರ್ಸ್, ಇಲ್ಲಿ ಈ ಮೌನದಲ್ಲಿ ಇದ್ದುಕೊಂಡು ಸಾಧನೆ ಮಾಡುವಂತವ್ರಿಗೆ ನಾವು ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅನೇಕ ಕೋನಗಳಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ. ಮೌನದಲ್ಲಿ ಅಪಾರವಾದಂತ ಶಕ್ತಿ ನಮ್ಮಲ್ಲಿ ಜಾಗೃತವಾಗ್ತಾ ಇರುತ್ತೆ. ಯಾವುದೇ ರೀತಿಯಲ್ಲೂ ನಮ್ಮ ಶಕ್ತಿ ವ್ಯಯ ಆಗೋದಿಲ್ಲ, ವ್ಯರ್ಥ ಆಗೋದಿಲ್ಲ. ಮಾತಾಡ್ತಾ ಇದ್ದಾಗ ವ್ಯರ್ಥ ಆಗುತ್ತೆ, ಆದ್ರೆ ಮೌನದಲ್ಲಿದ್ದಾಗ ವ್ಯರ್ಥ ಆಗೋದಿಲ್ಲ ನಮ್ಮ ಶಕ್ತಿ. ಮೌನದಲ್ಲಿ ಇದ್ದಾಗ ಮೌನದಲ್ಲಿ ಇದ್ದಾಗ ನಮ್ಮ ಶಕ್ತಿ ಎಲ್ಲ ಕೂಡ ಹಾಗೆ ಸೇವ್ ಆಗುತ್ತೆ. ಆದ್ರೆ ಮಾತಾಡ್ತಾ ಇದ್ದಾಗ ಶಕ್ತಿ ಖರ್ಚಾಗುತ್ತೆ ಅಂತಂದಾಗ Patriji ನಮ್ಗೆ ಅದನ್ನ ಯಾವ ರೀತಿ ಹೇಳ್ಕೊಟ್ಟಿದ್ದಾರೆ? ಅವಶ್ಯಕತೆ ಇದ್ದಾಗ ಮಾತ್ರ ಬಾಯ್ ಬಿಡ್ಬೇಕು ಅಂತ ಹೇಳಿದ್ದಾರೆ. ಕೇವಲ ಅವಶ್ಯಕತೆ ಇದ್ದಾಗ ನೀನು ಬಾಯ್ ಬಿಡ್ಬೇಕು, ಅವಶ್ಯಕತೆ ಇಲ್ಲದೆ ಇದ್ದಾಗ ಬಾಯ್ ಬಿಡಬಾರ್ದು. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರನೇ ಮಾತಾಡ್ಬೇಕು, ಎಲ್ಲೂ ಕೂಡ ವ್ಯರ್ಥವಾಗಿ ಇನ್ನೊಂದು ಪದವನ್ನು ಕೂಡ ನೀನು ಎಕ್ಸ್ಟ್ರಾ ಮಾತಾಡಬಾರ್ದು ಅನ್ನೋದನ್ನೇ ನಮ್ಗೆ Patriji ಕಲ್ಸಿರುವಂತದ್ದು. ನಮ್ಮ ನಾವೇನಾದ್ರೂ ಮಾತಾಡಿದ್ರೆ ಆ ಮಾತು ಮಂತ್ರವಾಗಿ ತಯಾರಾಗ್ಬೇಕು. ಆ ಮಾತು ಮಂತ್ರವಾಗಿ ತಯಾರಾಗಿ ಅದು ಒಂದೊಂದು ಮಿಸೈಲ್ ತರ, ಒಂದೊಂದು ನ್ಯೂಕ್ಲಿಯರ್ ಬಾಂಬ್, ಒಂದೊಂದು ಆಟಮ್ ಬಾಂಬ್ ತರ ಅದು ಕೆಲಸ ಮಾಡ್ಬೇಕು. ಆ ರೀತಿಯಾಗಿ ನಮ್ಮ ಮಾತುಗಳು ಶಕ್ತಿಯ ಪ್ರತೀಕವಾಗಿ ಅಲ್ಲಿ ಅವು ಪ್ರಯೋಗವಾಗ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ನಮ್ಗೆ Patriji ಅರ್ಥ ಮಾಡಿಸಿರ್ತಕ್ಕಂಥದ್ದು. ಮಾತಾಡಿದ್ರೆ ಆ ರೀತಿಯಾಗಿ ಮಾತಾಡ್ಬೇಕು, ಇಲ್ಲ ಅಂತಂದ್ರೆ ಮೌನವಾಗಿರ್ಬೇಕು ಅನ್ನೋದನ್ನ ನಮ್ಗೆ ತಿಳಿಸಿರುವಂತದ್ದು. ಮತ್ತೆ ಮೌನದಲ್ಲೇ ಇರ್ತಕ್ಕಂಥವ್ರು ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ ಅಂತಂದ್ರೆ ಅವರು ಎಷ್ಟು ಶಕ್ತಿಯನ್ನ ಪಡ್ಕೊಂಡಿರ್ತಾರೆ ಅಂತಂದ್ರೆ ಸಂಪೂರ್ಣವಾಗಿ ಅವರ ತಪಶಕ್ತಿಯಿಂದ ಅವರೆಲ್ಲವನ್ನು ಇಡೀ ಜಗತ್ತನ್ನ ಅವರು ನೋಡ್ತಾ ಇರ್ತಾರೆ. ಆ ಎಲ್ಲಿ ಏನ್ ಅವಶ್ಯಕತೆ ಇದೆಯೋ ಆ ಒಂದು ಅವಶ್ಯಕತೆಗೆ ಅನುಗುಣವಾಗಿ ಏನ್ ಕೆಲಸ ಮಾಡ್ಬೇಕಾಗಿದೆಯೋ ಆ ಕೆಲಸವನ್ನ ಅವ್ರು ಮೌನದಲ್ಲಿ ಎಲ್ಲವನ್ನು ಕೂಡ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಅವ್ರು ಒಂದು ಆಲೋಚನೆ ಮಾಡಿದ್ದಾರೆ ಅಂತಂದ್ರೆ ಆ ಆಲೋಚನೆ ನಮ್ಗೆಲ್ಲರಿಗೂ ಕೂಡ ಬಂದು ತಟ್ಟುತ್ತಾ ಇರುತ್ತೆ. ಆ ಆಲೋಚನೆ ನಮ್ಗೆ ತಟ್ಟದಾಗ ಆಗ ನಾವು ಅದಕ್ಕೆ ಅನುಗುಣವಾಗಿ ನಾವು ಕೆಲಸವನ್ನ ಮಾಡ್ತಾ ಇರ್ತೀವಿ. ಇದು ಮಾಸ್ಟರ್ಸ್ ಇಲ್ಲಿ ಇರ್ತಕ್ಕಂಥ ಒಂದು ವಿಚಾರ. Patriji ಅವರು ಏನೋ ಒಂದು ವಿಚಾರವನ್ನ ಆಲೋಚನೆ ಮಾಡಿದ್ರೆ, ಏನೋ ಒಂದು ಸಂಕಲ್ಪನ ಅವ್ರು ಇಟ್ಕೊಂಡ್ರೆ ನಾವೆಲ್ಲರೂ ಏನ್ ಮಾಡ್ತಾ ಇದೀವಿ? ಧ್ಯಾನ ಜಗತ್, ಶಾಕಾಹಾರ ಜಗತ್, ಪಿರಮಿಡ್ ಜಗತ್ ಅಂತ ತಲೆ ಮೇಲೆ ಹೊತ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ಅದು ಮೌನ ಯೋಗಿಗಳಿಗಿರ್ತಕ್ಕಂಥ ಶಕ್ತಿ. ಮತ್ತಿನ್ನೂ ಒಂದು, ನನಗ್ ಮೆಸೇಜ್ ಬಂತು, ನನಗ್ ಮೆಸೇಜ್ ಬಂತು, ನಾನ್ ಮಾಡ್ತಾ ಇದ್ದೀನಿ, ಅವ್ರು ಹೇಳಿದ್ರಿಂದ ನಾನ್ ಹಿಂಗ್ ಮಾಡ್ತಾ ಇದ್ದೀನಿ ಅಂತ ನಾವು ಅಂತೀವಲ್ವಾ. ಮೆಸೇಜ್ ಬಂತು ಅಂತಂದ್ರೆ ಬಹಳಷ್ಟು ಕ್ಲಾರಿಟಿ ಇಲ್ಲಿ ಇರ್ಬೇಕಾಗತ್ತೆ ನಮ್ಗೆ. ಹೇಗ್ ಬರುತ್ತೆ ಮೆಸೇಜು? ಮಾಸ್ಟರ್ಸ್ ಚೆನ್ನಾಗ್ ಅರ್ಥ ಮಾಡ್ಕೊಳ್ಳೋಣ.
ಶರೀರ ಮತ್ತು ಮನಸ್ಸಿನ ಸ್ಥಾಯಿಯಲ್ಲಿ ಇರ್ತಕ್ಕಂಥ ನಾವುಗಳು ತುಂಬಾ ಫ್ಲಕ್ಚುಯೇಟ್ ಆಗ್ತಾ ಇರ್ತೀವಿ. ಇವಾಗ ಇದ್ದಂತ ಜ್ಞಾನ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ, ಈಗಿರ್ತಕ್ಕಂಥ ಆಸಕ್ತಿ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ, ಈಗಿರುವಂತ ಕಮಿಟ್ಮೆಂಟ್ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ. ಈ ರೀತಿಯಾಗಿರ್ತಕ್ಕಂಥ ಫ್ಲಕ್ಚುಯೇಷನ್ಸ್ ಅಲ್ಲಿ ನಾವಿರ್ತೀವಿ. ಇಂಥ ಸ್ಥಿತಿಯಲ್ಲಿ ಮತ್ತೆ ಬೇಡವಾಗಿರ್ತಕ್ಕಂಥ ಈಗ ಇನ್ನೊಂದು ಚಾಲೆಂಜ್ ನಮ್ಗೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಏನು ಅಂತಂದ್ರೆ, ಈ ಆಧ್ಯಾತ್ಮಿಕತೆಯ ಮುಖವಾಡಗಳನ್ನ ಧರಿಸಿ, ಅದರ ಮುಸುಕನ್ನ ಧರಿಸಿ, ಅದರ ಒಂದು ಬಣ್ಣವನ್ನ ಹಚ್ಚಿ ಏನೇನೋ ಕೆಲ್ಸಗಳನ್ನ ಮಾಡುವಂಥದ್ದು. ಅಂತ ಕೆಲ್ಸಗಳನ್ನ ಮಾಡ್ತಾ ಇದ್ರು ಕೂಡ ಅವರು ಕೂಡ ಅದ್ಭುತವಾಗಿರ್ತಕ್ಕಂಥ ಕೆಲ್ಸಗಳನ್ನೇ ಮಾಡ್ತಾ ಇರ್ತಾರೆ. ಶ್ರೇಷ್ಠವಾಗಿರ್ತಕ್ಕಂಥ ಹ್ಮ್ ಸೃಷ್ಟಿಯನ್ನೇ ಅಲ್ಲ ಅವರಿಂದ ನಡೀತಾ ಇರುತ್ತೆ. ಇದೆಲ್ಲ ಕೂಡ ಹೇಗೆ ಅಂತಂದ್ರೆ ಮಾಸ್ಟರ್ಸ್, ಆ ಒಂದು ಋಷಿ ಮುನಿಗಳು, ಯೋಗಿಗಳು ಅಥವಾ ಪರಮ ಜಗದ್ಗುರು ಮಂಡಳಿ ಅಂತ ನಾವೇನ್ ಭಾವಿಸ್ತಾ ಇದೀವಿ, ಶಂಬಾಲ ವಿಶ್ವಗುರು ಮಂಡಳಿ ಅಂತ ನಾವೇನ್ ಭಾವಿಸ್ತಾ ಇದೀವಿ, ಅಲ್ಲಿರ್ತಕ್ಕಂಥ ಯೋಗಿಗಳು ನಮ್ಮನ್ನೆಲ್ಲಾರ್ನು ಕೂಡ ಸ್ಕ್ಯಾನ್ ಮಾಡ್ತಾ ಇರ್ತಾರೆ. ಅವರ ಒಂದು ಆಲೋಚನೆಗಳು, ಅವರ ಒಂದು ಪ್ರೋಗ್ರಾಮ್ಸ್ ಏನಿರುತ್ತೆ, ಆ ಒಂದು ಪ್ರೋಗ್ರಾಮ್ಸ್ಗೆ ನಮ್ಮಲ್ಲಿ ಈ ಒಂದು ಪ್ರಾಪಂಚಿಕ ಜೀವನದಲ್ಲಿ ಇರ್ತಕ್ಕಂಥ ಯಾರ ಒಂದು ಫ್ರೀಕ್ವೆನ್ಸಿ ಅಥವಾ ವೈಬ್ರೇಷನ್ಸ್ ಅದಕ್ಕೆ ಮ್ಯಾಚ್ ಆಗುತ್ತೋ ಅಂತ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸೆಲೆಕ್ಟ್ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ನಮಗೆ ವೈಬ್ರೇಷನ್ಸ್ ಮುಖಾಂತರ ಕಳಿಸ್ತಾ ಇರ್ತಾರೆ. ಆ ವೈಬ್ರೇಷನ್ಸ್ ನಮ್ಗೆ ತಟ್ತಾ ಇದ್ದಾಗ ಆಗ ಅದು ನಮ್ಗೆ ಮೆಸೇಜ್ ಆಗಿ ನಮ್ಮ ಒಳಗಡೆ ಇಂಟ್ಯೂಷನ್ ಆಗಿ ಅಂತಃಪ್ರೇರಣೆಯಾಗಿ ಅದು ಬರ್ತಾ ಇರುತ್ತೆ. ಈ ರೀತಿಯಾಗಿ ಆ ಋಷಿ ಮುನಿಗಳು, ಯೋಗಿಗಳು ನಮಗೆ ಸಂದೇಶಗಳು ಈ ರೀತಿಯಾಗಿ ಬರೋ ಹಾಗೆ ಮಾಡ್ತಾ ಇರ್ತಾರೆ ಅನ್ನುವಂಥದ್ದು ಕೂಡ ಒಂದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮತ್ತೆ ಇನ್ನೂ ಒಂದು ವಿಚಾರ ಏನು ಅಂತಂದ್ರೆ, ಆ ನಮ್ಮ ಆತ್ಮನೇ ನಮ್ಗೆ ಅನೇಕ ರೀತಿಯಲ್ಲಿ ಸಂದೇಶಗಳನ್ನ ಕೊಡ್ತಾ ನಮ್ಮನ್ನ ಅದ್ಭುತವಾಗಿ ನಡೆಸ್ತಾ ಇರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿರ್ತಕ್ಕಂಥ ಮತ್ತೊಂದು ವಿಚಾರ. ಈ ರೀತಿಯಾಗಿ ನಮ್ಗೆ ಮೆಸೇಜ್ ಬಂದಿದೆ ಅಂತಂದಾಗ ಅದು ನಮ್ಮ ಆತ್ಮ ಮೂಲದಿಂದ ಆದ್ರೂ ಬಂದಿರೋದಕ್ಕೆ ಅವಕಾಶ ಇದೆ, ಅಥವಾ ನಾನು ಆತ್ಮದ ಸ್ಥಿತಿಯಲ್ಲಿ ಇಲ್ಲದೆ ಮೈಂಡ್ ಸ್ಟೇಟ್ ಅಲ್ಲಿ ಮಾಡಬಾರದೆಲ್ಲ ಮಾಡ್ತಾ ಇದ್ರು ಕೂಡ, ಆಧ್ಯಾತ್ಮಿಕತೆಯನ್ನ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ತಾ ಇದ್ರು ಕೂಡ, ನನಗಿಂಥದ್ದೆಲ್ಲ ಮಾಡ್ಬೇಕು ಅಂತ ನನ್ಗೆ ಅನ್ನಿಸ್ತಾ ಇದೆ, ಮಾಡ್ತಾ ಇದ್ದೀನಿ, ಸಕ್ಸಸ್ ಆಗ್ತಾ ಇದೆ ಅಂತಂದ್ರೆ ಅದರ ಹಿಂದೆ ಆ ಆತ್ಮಕ್ಕೆ ಎಷ್ಟೋ ಜನ್ಮ ಪರಂಪರೆಗಳಿಂದ ಬಂದಿರತಕ್ಕಂಥ ತಪಶಕ್ತಿ ಇರುತ್ತೆ. ಆ ತಪಶಕ್ತಿಯನ್ನ ಆ ಋಷಿ ಮುನಿಗಳು, ಯೋಗಿಗಳು ಅಥವಾ Patriji ಉಪಯೋಗಿಸ್ಕೊಳ್ತಾ ಇರ್ತಾರೆ. ಅದನ್ನ ಉಪಯೋಗಿಸ್ಕೊಂಡು ಅವ್ರಿಗೆ ಏನ್ ಬೇಕೋ ಅದನ್ನ ಕ್ರಿಯೇಟ್ ಆಗೋದಕ್ಕೆ, ಅದನ್ನ ವಿನಿಯೋಗ ಆಗೋ ಹಾಗೆ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳು ಕೂಡ ಇದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ಬಾಡಿ ಮೈಂಡ್ ಅಲ್ಲಿ ಇನ್ನೂ ಶರೀರ ಸ್ಥಿತಿಯನ್ನ, ಮನಸ್ಸಿನ ಸ್ಥಿತಿಯನ್ನ ದಾಟ್ಬೇಕಾಗಿರ್ತಕ್ಕಂಥ ನಾವು ಎಚ್ಚರಿಕೆಯಿಂದ ನಡಿಬೇಕು. ಯಾವ ರೀತಿಯಾಗಿ ಎಚ್ಚರಿಕೆಯಿಂದ ಇರ್ಬೋದು ಅಂತಂದ್ರೆ, ನನ್ನ ಮುಖಾಂತರ ನಡೀತಾ ಇದೆ, ನಾನ್ ಮಾಡ್ತಾ ಇಲ್ಲ, ಎಲ್ಲವೂ ಕೂಡ ನನ್ನ ಮುಖಾಂತರ ಮಾಡಿಸ್ಕೊಳ್ತಾ ಇದ್ದಾರೆ. ಈ ಶರೀರ ಅನ್ನುವಂಥ ಮಾಧ್ಯಮದ ಮುಖಾಂತರ ನಡ್ಸ್ಕೊಳ್ತಾ ಇದ್ದಾರೆ, ನಾನೇನು ಮಾಡ್ತಾ ಇಲ್ಲ, ಅವ್ರು ನಡ್ಸ್ಕೊಳ್ತಾ ಇದ್ದಾರೆ ಅಷ್ಟೇ ಅನ್ನುವಂಥ ಒಂದು ಅರಿವಿನಿಂದ ನಾವು ನಡೆದಾಗ ಎಲ್ಲೂ ಅಜ್ಞಾನದಲ್ಲಿ ಬೀಳ್ದಂತೆ ನಾವು ಇರೋದಿಕ್ಕೆ ಅವಕಾಶ ಆಗತ್ತೆ. ಇದು ಮಾಸ್ಟರ್ಸ್ ಇಲ್ಲಿ ನಾವು ಅತಿ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಮೌನದಲ್ಲಿರ್ತಕ್ಕಂಥವ್ರು ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಈ ರೀತಿಯಾಗಿ ನಡೀತಾ ಇರುತ್ತೆ ಕೆಲಸ.